ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ಹಗರಣಗಳನ್ನ ನಾವು ಕೇಳ್ತಾ ಇದ್ದೀವಿ ಈ ಬಾರಿ ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ಆಡಳಿತದ ನೇತೃತ್ವದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಹಗರಣ ನಡೀತಾ ಇದೆ ಸಿದ್ದರಾಮಯ್ಯ ಅವರನ್ನ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ನಾನು ಅಂದ್ಕೊಂಡಿದ್ದೆ ಕೇಳಿ ಬರ್ತಾ ಇರುವಂತ ಹಲವಾರು ಹಗರಣಗಳು ನಮ್ಮನ್ನು ಬೆಚ್ಚಿ ಬೀಳಿಸಿದಾವೆ ಮುಖ್ಯವಾಗಿ ವಾಲ್ಮೀಕಿ ನಿಗಮದ ಹಗರಣ ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಪರಿಶಿಷ್ಟ ವರ್ಗದ ಜನಕ್ಕೆ ಬೇರೆ ಬೇರೆ ರೀತಿಯ ಅನುಕೂಲಗಳನ್ನ ಮಾಡುವುದಕ್ಕೆ ಅವರ ಜೀವನಕ್ಕೆ ಬೇಕಾದಂತ ಅನುಕೂಲ ಮಾಡೋದಕ್ಕೆ ಇರುವಂತಹ ಒಂದು ನಿಗಮ ಚಂದ್ರಶೇಖರ್ ಅವರು ಪತ್ರ ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಂತಾರೆ ಇದರಿಂದ ಹಗರಣ ಹೊರಬರುತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರಾಗಿ ಇದನ್ನು ಗಮನಿಸಬೇಕಾಗಿತ್ತು ಆದರೆ ಅವರೇ ಸ್ವತಃ ಇದರಲ್ಲಿ ಭಾಗಿಯಾಗಿದ್ದಾರೆ ಯಾಕೆಂದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಮುಖ್ಯಮಂತ್ರಿಯವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿತ್ತು ತೆಲಂಗಾಣದ ಚುನಾವಣೆಗೆ ಹಣವನ್ನು ಕೊಡಬೇಕು ಇದನ್ನು ಭರಿಸುವುದಕ್ಕಾಗಿ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ದುರುಪಯೋಗ ಮಾಡಿಕೊಡುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಬಂಜಾರ ಹಿಲ್ಸ್ ಹೈದರಾಬಾದ್ ಅಲ್ಲಿರುವಂತಹ ರತ್ನಾಕರ ಬ್ಯಾಂಕ್ ಲಿಮಿಟೆಡ್ಗೆ ಬೇರೆ ಬೇರೆ ಖಾತೆಗಳಿಗೆ ಹಣವನ್ನು ಕಳಿಸಿ ಅಲ್ಲಿಂದ ವೈನ್ ಶಾಪ್ಗಳಿಗೆ ಟೆಂಟ್ ಹೌಸ್ಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗ್ತಾ ಇದೆ ಇದರಲ್ಲಿ ಕೇವಲ ನಾಗೇಂದ್ರ ಅಲ್ಲ ಇದರಲ್ಲಿ ಮುಖ್ಯಮಂತ್ರಿಗಳು ಶಾಮೀಲಾಗಿದ್ದಾರೆ ಮೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನನ್ನು ವಶಪಡಿಸಿಕೊಂಡಿತ್ತು ಆವಾಗ್ಲೂ ಅವರು ಮಂತ್ರಿಗಳು ಪ್ರತಿಯೊಂದು ಹಂತದಲ್ಲಿ ಅದು ಯಾವಾಗ ಫೋರ್ ಒನ್ ಸಿಕ್ಸ್ ಒನ್ ಆಯಿತು ಯಾವಾಗ ಅದು ಡಿನೋಟಿಫೈ ಆಯಿತು ಈ ಎಲ್ಲ ಸಂದರ್ಭದಲ್ಲಿ ಕೂಡ ಅವರು ಒಂದಲ್ಲ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಸಂವಿಧಾನಾತ್ಮಕ ಜಾಗದಲ್ಲಿ ಇದ್ರು ಇವಾಗ ಹದಿನಾಲ್ಕು ಸೈಟ್ಗಳನ್ನ ಸ್ವತಃ ಸಿದ್ದರಾಮಯ್ಯ ಅವರು ಹೆಂಡತಿ ಪಡ್ಕೊಂಡಿರುವಂತದ್ದು ಕಾನೂನು ಬಾಹಿರ ಇದೆ ಎರಡ್ ಸಾವಿರದ ಹತ್ತಿ ಹದಿನೇಳರಲ್ಲಿ ಏನು ಫಿಫ್ಟಿ ಫಿಫ್ಟಿ ಐವತ್ತು ಅಂತ ಹಂಚಿಕೆ ಆಗಬೇಕು ಅಂತ ಆಗಿತ್ತು ಅದು ಕೇವಲ ಪ್ರಾಸ್ಪೆಕ್ಟಿವ್ ಅಲ್ಲಿ ಆಗಿತ್ತು ಮುಂದೆ ಬರುವಂತ ಸೈಟ್ ಗಳಿಗೆ ಮಾತ್ರ ಆಗಿತ್ತು ಆದ್ರೆ ರಿಟ್ರೋಸ್ಪೆಕ್ಟಿವ್ ಆಗಿರಲಿಲ್ಲ ಇವತ್ತು ಸಿದ್ದರಾಮಯ್ಯ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ ನಮಗೆ ಕೂಡ ಪರಿಹಾರ ಸಿಗಬೇಕು ಸಿದ್ದರಾಮಯ್ಯ ಅವರು ನಿಮ್ಗೆ ಯಾವುದಕ್ಕೆ ಪರಿಹಾರ ಸಿಗಬೇಕು ಅವತ್ತು ಮೂಡದಲ್ಲಿ ಕಾನೂನು ಆಗಿರೋದೆ ಪ್ರಾಸ್ಪೆಕ್ಟಿವ್ ಅಂತ ಆಗಿದೆ ಬರುವಂತ ದಿನಗಳಲ್ಲಿ ಜಮೀನು ಅಂತ ಮಾತ್ರ ಆಗಿದೆ ಹಿಂದೆ ವಶಪಡಿಸಿಕೊಂಡ ಜಮೀನಿಗೆ ಅಂತ ಆಗಿರಲಿಲ್ಲ ಆದ್ರೆ ಇವತ್ತು ನೀವೊಬ್ಬ ಮುಖ್ಯಮಂತ್ರಿ ಆಗಿ ನೀವೊಬ್ಬ ಅಡ್ವೊಕೇಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಅನ್ನು ಮಂಡಿಸಿದಂತ ಹೆಗ್ಗಳಿಕೆ ಪಡೆದಂತ ಹಣಕಾಸು ಸಚಿವರು ನೀವಾಗಿ ಇವತ್ತು ಮೂಡದ ಕಾನೂನನ್ನು ಕೂಡ ಉಲ್ಲಂಘನೆ ಮಾಡುವಂತದ್ದು ಮಾಡಿದ್ದೀರಿ ನಿಮ್ಮ ಮನೆಯವರು ಪಾರತಿ ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ ಯತೀಂದ್ರ ಅವರು ಮೌನವಾಗಿದ್ದಾರೆ ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ ಮಾತ್ರ ಅಲ್ಲ ತನಗೂ ಕಾಂಪೆನ್ಸೇಷನ್ ಬೇಕು ಅನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ ಅದಕ್ಕಾಗಿ ಇದನ್ನ ಸಿಬಿಐ ತನಿಖೆ ಕೊಡಬೇಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಮೈಸೂರಿನ ಡಿಸಿ ಅವರು ಪತ್ರ ಬರೆದಿದ್ದಾರೆ ಇಲಾಖೆಗೆ ಇದರಲ್ಲಿ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಹಗರಣ ಆಗಿದೆ ಇದನ್ನು ತನಿಖೆ ಪಡಿಸಬೇಕನ್ನುವಂಥದನ್ನ ಮೈಸೂರಿನ ಡಿಸಿ ಅವರು ಪತ್ರ ಬರೆದಿದ್ದಾರೆ ಒಂದು ಸಾವಿರ ಕೋಟಿ ಹಗರಣ ಆದ್ರೆ ಅದನ್ನು ಸಿಬಿಐ ತನಿಖೆ ಕೊಡಬೇಕು ನೀವು ಇದನ್ನು ಮುಚ್ಚಿ ಹಾಕ ಹೊರಟಿದ್ದೀರಿ ದೇಸಾಯಿ ಕಮಿಟಿಯನ್ನ ನಿರ್ಮ ಮಾಡಿ ಇವತ್ತು ಯಾವ ರೀತಿ ಕೆಂಪಣ್ಣ ಆಯೋಗವನ್ನು ಮಾಡಿ ನೀವು ಅರ್ಕಾವತಿ ಲೇಔಟ ಕೇಸನ್ನು ಮುಚ್ಚಿ ಹಾಕಿದ್ರು ಅದೇ ರೀತಿ ಇವತ್ತು ಮೂಢ ಹಗರಣ ಮುಚ್ಚಿ ಹಾಕ ಹೊರಟಿದ್ದೀರಿ ಅದಕ್ಕಾಗಿ ಇದನ್ನ ತಕ್ಷಣ ಸಿಬಿಐ ತನಿಖೆಗೆ ಕೊಡಬೇಕು ಮತ್ತು ನೀವು ರಾಜೀನಾಮೆಯನ್ನು ಕೊಡಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ